ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಆತ್ಮೀಯ ಸ್ನೇಹಿತರೆ, ಸೊ ಇವತ್ತು ನಾವು ಪಿ ಯು ಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ಬರೋಣ ಇವತ್ತು. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋನಲ್ಲಿ ಪ್ರಥಮ ವರ್ಷದ ಒಂದು revised question bank ಏನಿದೆ ಅದರಲ್ಲಿ ಸೊ ಒಂದು ಚಾಪ್ಟರ್ ಸಂಖ್ಯೆ ಐದೇ ಸಂಖ್ಯೆ ಎಂಟು ಸಂಖ್ಯಾತ್ಮಕ ಸಾಧನಗಳ ಉಪಯೋಗ ಅನ್ನುವಂಥದ್ದು, ಆ ಒಂದು ಅಧ್ಯಾಯವನ್ನು ಸಂಪೂರ್ಣವಾಗಿ ನಿಮಗೆ ಆ ಒಂದು ಕಂಟೆಂಟನ್ನು ನಿಮಗೆ ರಿವೈಸ್ಡ್ ಆಗಿರುವಂಥ ಒಂದು ಕಂಟೆಂಟನ್ನು ಇಟ್ಟುಕೊಂಡು ನಾನು ಇದನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಜನರೆಲ್ಲ ನಿಮ್ಮ ಡಿಮ್ಯಾಂಡ್ಸ್ ಇದೆ, ಸೊ ಪಿ ಯು ಸಿ ಪ್ರಥಮ ವರ್ಷದ್ದು ಕೂಡ ಕೊಡಬೇಕು ಅಂತ. ಹಾಗಾಗಿ ಸೊ ಆ ನಿಟ್ಟಿನಲ್ಲಿ ನನ್ನ ಒಂದು ಪ್ರಯತ್ನ ನಡೀತಾ ಇದೆ. ಸೊ ಮೊದಲನೇದಾಗಿ ಭಾಳಷ್ಟು ಜನ ಕರ್ನಾಟಕದಾದ್ಯಂತ ಬರೆಯುವಂಥ ಒಂದು ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿ ಸೊ ಆಲ್ರೆಡಿ ಏನಾಗಿದೆ ಅಂತಂದರೆ, ಸೊ ಎರಡು ಪಿ ಯು ಸಿ ದ್ವಿತೀಯ ವರ್ಷದ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮೀಡಿಯಂನಲ್ಲಿ ಕೂಡ ಎರಡೂ ಕೂಡ ನಿಮಗೆ ಸೊ ಆಲ್ರೆಡಿ ಏನಾಗಿದೆ ಪಿ ಡಿ ಎಫ್ ರೂಪದಲ್ಲಿ ಸೊ ಇಬ್ಬರು ಅರ್ಥಶಾ ಅರ್ಥಶಾಸ್ತ್ರದ ಉಪನ್ಯಾಸಕರು ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಸೊ ಅದು ಆಲ್ರೆಡಿ ನಾನು ಎಲ್ಲನೂ ಕೂಡ ಅದನ್ನು ಎಲ್ಲ ಕಡೆ ನನ್ನ ಕಡೆ ಎಲ್ಲೆಲ್ಲಿ ಯಾವ್ಯಾವ ಗ್ರೂಪ್ ಇದೆ ಎಲ್ಲ ಗ್ರೂಪಿಗೆ ನಾನು ಅದನ್ನು ಸೆಂಡ್ ಮಾಡಿದ್ದೀನಿ ಸ್ನೇಹಿತರೆ, ಸರಿನಾ? ಸೊ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಡಾಕ್ಟರ್ ಹರೀಶ್ ಸರ್ ಅನ್ನುವಂಥವ್ರು, ಸೊ ಅವರು ಅದನ್ನು ಪ್ರೊವೈಡ್ ಮಾಡಿರುವಂಥದ್ದು. ಸೊ ಆಲ್ರೆಡಿ ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಾಗುತ್ತೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದಾ? ಮೈಕ್ರೋ ಸಪ್ರೇಟ್ ಮಾಡಿದ್ದಾರೆ, ಮ್ಯಾಕ್ರೋ ಸಪ್ರೇಟ್ ಮಾಡಿದ್ದಾರೆ. ನೆಕ್ಸ್ಟ್ ಅದಾದ ನಂತರ ಕನ್ನಡದಲ್ಲಿ ತೆಗೆದುಕೊಂಡಾಗ ಧರ್ಮೇಂದ್ರ ಸರ್ ಅವರು ಮಾಡಿರುವಂಥದ್ದು, ಹೌದಾ? ಸೊ ಹಾಗಾಗಿ ಸೊ ಅದನ್ನು ಕೂಡ ನಿಮಗೆ ಉಪಯೋಗ ಆಗಿರುವಂಥದ್ದು. ಸೊ ಅದಕ್ಕೋಸ್ಕರ ಅದು ಎರಡೂ ಕೂಡ ನೀವು ಉಪಯೋಗನ ಮಾಡ್ಕೋಬೋದು ಸ್ನೇಹಿತರೆ. ಅದನ್ನು ನಿಮ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಅದಾದ ನಂತರ ನೆಕ್ಸ್ಟ್ ಪಿ ಯು ಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಸೊ ಇನ್ನೂ ಒಂದಿಷ್ಟು ವರ್ಕ್ಗಳನ್ನು ನಡೀತಾ ಇದ್ದಾವೆ, ಯಾರೂ ಕೂಡ ಅದನ್ನು ಪ್ರೊವೈಡ್ ಮಾಡಿಲ್ಲ. ಸೊ ನಾನು ಏನು ಮಾಡ್ತಾ ಇದ್ದೀನಿ, ಚಾಪ್ಟರ್ ವೈಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಈ ಅಧ್ಯಾಯವನ್ನು ಸೊ ಒಂದು ವಿಡಿಯೋನಲ್ಲಿ ಕವರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿದ್ದು, ಸರಿನಾ? ಅದಾದ ನಂತರ ನೆಕ್ಸ್ಟ್ ದಿನಗಳಲ್ಲಿ ಹಾಗೆ ಮುಂದುವರಿಸ್ತಾ ಬರ್ತೀನಿ. ಅದ್ರ ಜೊತೆಗೆ ನಿಮ್ಮ ಒಂದು ಡಿಮ್ಯಾಂಡ್ ಏನಿದೆ ಆ ಡಿಮ್ಯಾಂಡ್ ತಕ್ಕಂತೆ ನನ್ನ ಒಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡುವಂಥದ್ದು ಸ್ನೇಹಿತರೆ. ಇಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಎಲ್ಲ ವಿದ್ಯಾರ್ಥಿ ಬಂಧುಗಳಿಗೆ ಮತ್ತು ನಮ್ಮ ಶಿಕ್ಷಕ ಬೃಂದ ವೃಂದಕ್ಕೂ ಕೂಡ ನನ್ನ ಸೊ ಏನು ಬೇಡ್ಕೊಳ್ತಾ ಇದ್ದೀನಿ ಅಂದರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಸು ಮೆಂಬರ್ಶಿಪ್ ಇದೆ ಟ್ವೆಂಟಿ ನೈನ್ ರುಪೀಸ್. ಆ ಟ್ವೆಂಟಿ ನೈನನ್ನು ಕೊಟ್ಟು ನೀವೇನು ಮಾಡ್ಕೊಳ್ಳಿ, ಮೆಂಬರ್ಶಿಪ್ಪನ್ನು ಪಡ್ಕೊಳ್ಳಿ ಅಂತ, ಹೌದಾ? ನಾ ಮಾಡ್ತಾ ಇರುವಂಥ ವಿಡಿಯೋ ನಿಮ್ಮ ಪ್ರಥಮ ಬಾರಿಗೆ ನಿಮಗೆ ಅದನ್ನು ಬರುವಂಥದ್ದು. ಹಾಗಾಗಿ ಸೊ ನಾ ಮಾಡ್ತಾ ಇರುವಂಥ ವರ್ಕ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಅದನ್ನು ತೊಗೊಳ್ಳಿ ಸ್ನೇಹಿತರೆ, ಸರಿನಾ? ಸೊ ಲೇಟ್ ಮಾಡೋದು ಬೇಡ, ಇವಾಗ ಕಂಟೆಂಟಿಗೆ ಮೂವ್ ಆಗೋಣ.
ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಈ ಕಮಿಟಿ ಏನು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಅಂಥೇಳಿ ಇದೆ, ಕರ್ನಾಟಕ ಸರ್ಕಾರ ಪರಿಷ್ಕೃತ ಪ್ರಶ್ನೆ ಕೋಟಿ ಅಂತಿದೆ, ಸರಿನಾ? ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅರ್ಥಶಾಸ್ತ್ರದ ಒಂದು ವಿಷಯ ವಸ್ತು ಕೋಡ್ ಏನಿದೆ ಇಪ್ಪತ್ತೆರಡು ಅಂತಿದೆ. ಇದು ನಿಮ್ಗೆ ಗೊತ್ತಿರಲಿ ಅಂತ ಹೇಳಿ ತೊಗೊಂಡಿರುವಂಥದ್ದು ಪಿ ಯು ಸಿ ಪ್ರಥಮ ವರ್ಷದ ಒಂದಿದು, ಹೌದಾ? ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಸೊ ಒಂದೊಂದಾಗಿ ನಾವು ಅರ್ಥ ಮಾಡ್ಕೊಂಡು ಬರೋಣ. ಈ ಚಾಪ್ಟರ್ನಲ್ಲಿ ಮೊದಲಿದ್ದಂಥ ಒಂದು ಕಾನ್ಸೆಪ್ಟ್ ಏನಿತ್ತು ಸ್ನೇಹಿತರೆ, ಸೊ ಆಲ್ರೆಡಿ ಇದ್ರ ಮೇಲೆ ಸಾಕಷ್ಟು ಏನಿತ್ತು ಅಂದರೆ ಡೇಟಾಸ್ಗಳನ್ನೆಲ್ಲನೂ ಕೂಡ ಕೊಟ್ಟಿದ್ದ. ಸೊ ಬೇರೆ ಬೇರೆ ರೀತಿಯಾದಂಥ ಒಂದು ಕಂಟೆಂಟ್ ಇತ್ತು ಸ್ನೇಹಿತರೆ, ಸರಿನಾ? ಅದರಲ್ಲಿ ಪರಿಷ್ಕೃತ ಒಳಗ ಮತ್ತು ಅದನ್ನು ಏನು ಮಾಡಿದಾನೆ, ಚೇಂಜ್ ಮಾಡಿದಾನೆ ಸ್ನೇಹಿತರೆ. ಇಲ್ಲಿ ಮೂರು ಪ್ರಶ್ನೆಗಳಿದೆ, ಸರಿನಾ? ಮೂರು ಪ್ರಶ್ನೆಗಳು. So choose the correct answer ಇದ್ದಾವ, ಫಿಲ್ ಇನ್ the ಬ್ಲ್ಯಾಂಕ್ಸ್ಗಳನ್ನು ಕೊಟ್ಟಿದ್ದಾನೆ, ಒನ್ ವರ್ಡ್ಸ್ ಕೊಟ್ಟಿದ್ದಾನೆ, ಹೌದಾ? ಸೊ ಮೂರು ಪ್ರಶ್ನೆಗಳು ಒನ್ ವರ್ಡ್ಸ್ ಇದ್ದಾವ, ಮೂರು ಪ್ರಶ್ನೆಗಳು ಫಿಲ್ ಇನ್ the blanks ಇದ್ದಾವ, ಟೋಟಲ್ ಒಂಬತ್ತಿದೆ. ಒಂಬತ್ತರ ಒಳಗೆ ನಿಮ್ಗೆ ಒಂದು Annual exam ಗೆ ಬರುವಂಥದ್ದು, ಸರಿನಾ? ಎಸ್. ಅದಾದ ನಂತರ ಎರಡು ಅಂಕಕ್ಕೆ ಸೊ ಅವಾಗ ಏನಾಯಿತು ಅಂದರೆ ಮೂರು ಪ್ರಶ್ನೆಗಳಿತ್ತು, ಇವಾಗ ಐದು ಪ್ರಶ್ನೆಗಳ ಸೇರ್ಪಡೆ ಆಗಿದೆ. ಅದು ಹಳೆಯ ಒಂದು ಪ್ರಶ್ನೆ ಮಾತ್ರ ಉಳಿದಿದೆ, ಉಳಿದಿದ್ದೆಲ್ಲನೂ ಕೂಡ ಹೊಸದಾಗಿರುವಂಥ ಒಂದು ಪ್ರಶ್ನೆಗಳನ್ನು ಹಾಕಿದ್ದಾರೆ ಸ್ನೇಹಿತರೆ. ಸೊ ಅದಕ್ಕೆ ನಾನು ಆನ್ಸರ್ ಕೂಡ ಮಾಡಿದ್ದೀನಿ. ಸೊ ಇವಾಗ ನಾನು ಲೇಟ್ ಮಾಡೋದು ಬೇಡ, ಕಂಟೆಂಟಿಗೆ ಬರ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಮೊದಲನೇದಾಗಿ ಒಂದನೇದು ಪ್ರಶ್ನೆ ನೋಡಿ ಸ್ನೇಹಿತರೆ, ಏನಿದೆ ಅಂತ ನೋಡೋಣ. ಸೊ ಒಂದನೇ ಪ್ರಶ್ನೆ ಇವಾಗ, ಸೊ ಇಲ್ಲಿ ಸ್ವಲ್ಪ ದೊಡ್ಡದು ಮಾಡ್ಕೊಳ್ತೀನಿ, ನಿಮಗೆ ಸ್ವಲ್ಪ ಕಾಣ್ಬೋದು ಸ್ನೇಹಿತರೆ, ಸರಿನಾ? ಇಲ್ಲಿ ನೋಡಿ. ಸೊ ಮೊದಲನೇ ಪ್ರಶ್ನೆ ನೋಡಿ, ಸರಿಯಾದಂಥ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ. ಸಂಖ್ಯಾತ್ಮಕ ಸಾಧನಗಳು ಇದಕ್ಕೆ ಸಹಾಯಕವಾಗಿವೆ. ಯೋಜನೆಯನ್ನು ಅಭಿವೃದ್ಧಿಪಡಿಸುವುದಿದೆ, ಯೋಜನೆಯನ್ನು ನಿರ್ಧರಿಸುವುದಂತಿದೆ, ಯೋಜನೆಯನ್ನು ಜಾರಿಗೊಳಿಸುವುದಂತಿದೆ, ಯೋಜನೆಯನ್ನು ರದ್ದುಪಡಿಸಲು ಅಂತ ಇದೆ. ಹಾಗಾದರೆ ಎ ಆಪ್ಷನ್ಸು ಸರಿ ಹೊಂದುತ್ತೆ ಸ್ನೇಹಿತರೆ, ಅದನ್ನು ನೀವು ಕರೆಕ್ಟ್ ಮಾಡ್ಕೊಳ್ಳಿ, ಸರಿನಾ? ಯೋಜನೆಯನ್ನು ಅಭಿವೃದ್ಧಿಪಡಿಸುವುದು ಸಂಖ್ಯಾತ್ಮಕ ಸಾಧನಗಳ ಒಂದು ಇದಕ್ಕೆ ಸಹಾಯಕವಾಗಿದೆ, ಸರಿ ಇದೆನಾ? ಎಸ್. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎರಡನೇ ಪ್ರಶ್ನೆ, ಯೋಜನೆಯನ್ನು ಸಿದ್ಧಪಡಿಸುವಲ್ಲಿ ಮೊಟ್ಟ ಮೊದಲ ಹಂತವೆಂದರೆ ಅಂತಿದೆ. ವಿಶ್ಲೇಷಣೆ ಮಾಡುವುದಾ, ಅರ್ಥೈಸುವುದಾ, ಹೌದಾ? ಸೊ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡುವುದಾ, ಅದೂ ಇದೆ. ಬಟ್ ಸಮಸ್ಯೆಯನ್ನು ಗುರುತಿಸುವುದು ಮತ್ತು ಉದ್ದೇಶಿತ ಗುಂಪಿನ ಒಂದು ಆಯ್ಕೆ, ಇವೆಲ್ಲನೂ ಇದೆ. ಅದರಲ್ಲಿ ಮೊದಲ ಹಂತ ಕೇಳ್ತಾ ಇದ್ದಾನೆ. ಹಾಗಾದರೆ ಅಲ್ಲಿ ಸಿ ಆಪ್ಷನ್ಸು ಸರಿ ಹೊಂದುತ್ತೆ ಸ್ನೇಹಿತರೆ. ಮೊದಲ ವಿಷಯ ವಸ್ತುವನ್ನು ನಾವು ಅಲ್ಲಿರುವಂಥ ಏರಿಯಾವನ್ನು ಕಂಡುಕೊಳ್ಬೇಕು, ಅಲ್ಲಿರುವಂಥ ಸಮಸ್ಯೆಯನ್ನು ಗುರುತಿಸಬೇಕು. ಹಾಗಾಗಿ ಅದಕ್ಕೆ ಸಮಸ್ಯೆಯನ್ನು ಗುರುತಿಸುವುದು ಅನ್ನುವಂಥದ್ದು ಸರಿಯಾಗತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಸೊ ನೆಕ್ಸ್ಟ್ ಆ ಪ್ರಶ್ನೆ ಸಂಖ್ಯೆ ಮೂರು, ಯೋಜನೆಯನ್ನು ಸಿದ್ಧಪಡಿಸುವಲ್ಲಿ ಕೊನೆಯ ಹಂತವೆಂದರೆ ಅಂತಿದೆ. ದತ್ತಾಂಶಗಳ ಸಂಗ್ರಹಣೆ ಬೇಕಂತ ಕೊಟ್ಟಿದ್ದ, ಉಪಸಂಹಾರ, ಉದ್ದೇಶಿತ ಗುಂಪಿನ ಆಯ್ಕೆ, ಗ್ರಂಥಸೂಚಿ ಅಂತ. ಭಾಳ ಜನ ಗ್ರಂಥಸೂಚಿ ಇರ್ಬೋದು ಅಂತೇಳಿ ನಾವು ಅದನ್ನು ಹಾಕ್ತೀವಿ ಸ್ನೇಹಿತರೆ, ಅದು ಆಗೋದಿಲ್ಲ. ಸೊ ಕೊನೆಯ ಹಂತ ಅದು ಉಪಸಂಹಾರ ಆಗುತ್ತೆ, ಅದಕ್ಕೆ ಆ ಉಪಸಂಹಾರ ಅಂತ ಬರೀರಿ, ಸರಿನಾ? ಎಸ್. ಇವಾಗ ನೋಡಿ ಸ್ನೇಹಿತರೆ, ಫಿಲ್ ಇನ್ the blanks ಸ್ವಲ್ಪ ಇದು ಚಿಕ್ಕದು ಮಾಡ್ಕೋಬೇಕಾಗತ್ತೆ.
ಇಲ್ಲಿ ನೋಡಿ ಸ್ನೇಹಿತರೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ. ಡ್ಯಾಡ್ಯಾ ಸಾಧನಗಳು ದಿನನಿತ್ಯದ ಜೀವನದಲ್ಲಿ ಮಹತ್ವದಾಗಿವೆ ಮತ್ತು ಇವುಗಳನ್ನು ಆರ್ಥಿಕ ಚಟುವಟಿಕೆಗಳಲ್ಲಿ ಚಟುವಟಿಕೆಗಳ ವಿಶ್ಲೇಷಣೆಯಲ್ಲಿ ಉಪಯೋಗಿಸಲಾಗುತ್ತದೆ. ಹಾಗಾದರೆ ಸಂಖ್ಯಾತ್ಮಕ ಸಾಧನಗಳು ಅಂತ ಬರೆದ್ರು ಸರಿ, ಬರೀ ಸಂಖ್ಯಾತ್ಮಕ ಅಂತ ಬರೆದ್ರು ಸರಿಯಾಗುತ್ತೆ ಸ್ನೇಹಿತರೆ. ಎಸ್, ನೆಕ್ಸ್ಟ್ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಡ್ಯಾಡ್ಯಾಶ್ ಸಿದ್ಧಪಡಿಸುವಾಗ ಉದ್ದೇಶಿತ ಗುಂಪಿನ ಆಯ್ಕೆ ಬಹಳ ಮುಖ್ಯವಾಗಿದೆ. ಹಾಗಾದರೆ ಅದು ಏನು? ಸೊ ಅಲ್ಲಿ ಇರುವಂಥದ್ದು ಯಾವುದು ಅಂದರೆ ಯೋಜನಾ ವರದಿ ಅಥವಾ ಪ್ರಶ್ನಾವಳಿಗಳ ಅಂತ, ನಿರ್ದಿಷ್ಟವಾದಂಥ ಪ್ರಶ್ನಾವಳಿಗಳು ಅಂತ ಬರಿಬೋದು. ಎರಡು ಅದಾವ, ನಾ ಎರಡು ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮೂರನೇ ಪ್ರಶ್ನೆ. ಸೊ ಸಮಿ ಸಮೀಕ್ಷೆಯು ಡ್ಯಾಡ್ಯಾಶ್ ಸಂಗ್ರಹಣೆ ವಿಧಾನವನ್ನು ಸೊ ನಿರ್ಧರಿಸಲು ಸಹಾಯಕವಾಗಿವೆ. ಅಂದರೆ ಸೊ ಅಲ್ಲಿರುವಂಥ ದತ್ತಾಂಶ ಸಂಗ್ರಹಣೆ ಅನ್ನುವಂಥದ್ದಾಗುತ್ತೆ. ಹಾಗಾಗಿ ನೀವು ದತ್ತಾಂಶ ಅಂತ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಒಂದು ಅಂದರೆ ಒಂದು ಅಂಕದ ಪ್ರಶ್ನೆ, ಅನುಭೋಗಿ ಜಾಗೃತಿ ಎಂದರೇನು? ಇದು ಪ್ರಶ್ನೆ ಮೊದಲು ಇತ್ತು, ಅದು ಸೊ ಅದನ್ನೇ ಕೂಡ ಈಗನೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ. ಅಂದರೆ ಏನ್ರಿ ಅನುಭೋಗಿ ಜಾಗೃತಿ ಅಂತಂದ್ರೆ ಏನು? ಸೊ ಅನುಭೋಗಿಗೆ ಇರುವಂಥ ಒಂದು ಬೆಲೆ ಇರ್ಬೋದು, ವಸ್ತುವಿನ ಪ್ರಮಾಣ ಆಗಿರ್ಬೋದು, ಮತ್ತು ವಸ್ತುವಿನ ಗುಣಮಟ್ಟ, ಇವುಗಳ ಬಗ್ಗೆ ಇರುವಂಥ ಒಂದು ತಿಳುವಳಿಕೆ, ಸರಿನಾ? ಸೊ ಇದ್ರ ವಿರುದ್ಧ ಅವ ಪ್ರತಿಭಟಿಸುವಂಥ ಒಂದು ಮನೋಭಾವನೆ ಹೊಂದಿರುವಂಥದ್ದು. ಹಾಗಾಗಿ ಅದನ್ನು ನಾವು ಇವತ್ತೇನಂತ ಕರಿತಾ ಇದ್ದೀವಿ? ಅನುಭೋಗಿ ಜಾಗೃತಿ ಅಂತ ಕರಿತೀವಿ. ನೆನಪಿರಲಿ ಸ್ನೇಹಿತರೆ. ಅದು ಯಾವುದು? ಸೊ ಅವನಿಗೆ ಮೋಸ ಆಗ್ತಾ ಇದೆ ಅಂದರೆ ಆ ಮೋಸದ ವಿರುದ್ಧ ಪ್ರತಿಭಟಿಸುವಂಥ ಮನಸ್ಸು, ನೆನಪಿರಲಿ. ಸೊ ನೋಡಿ ಇಲ್ಲಿ ಏನಿದೆ, ಅನುಭೋಗಿಗಳು ಸರಕುಗಳನ್ನು ಖರೀದಿಸುವಾಗ ಅದರ ಬೆಲೆ ಹೇಳ್ದಲ್ಲ, ಸೊ ಹೌದಾ, ಬೆಲೆ ಅಂದರೆ ಪ್ರೈಸು, ಗುಣಮಟ್ಟ ಕ್ವಾಲಿಟಿ ಮತ್ತು ಪ್ರಮಾಣ ಕ್ವಾಂಟಿಟಿ, ಇವುಗಳ ಬಗ್ಗೆ ಮಾಹಿತಿ ಹೊಂದಿರುವುದು ಮತ್ತು ವ್ಯಾಪಾರದಲ್ಲಿನ ಮೋಸದ ವಿರುದ್ಧ ಪ್ರತಿಭಟಿಸುವಂಥ ಒಂದು ಮನೋಭಾವನೆಯನ್ನು ಅನುಭೋಗಿ ಜಾಗೃತಿ ಅಂತ ಕರಿತೀವಿ, ಸರಿನಾ? ಅದಕ್ಕೆ ನಾವು ಕನ್ಸ್ಯೂಮರನ್ನು ರ್ಯಾಷನಲ್ ಕನ್ಸ್ಯೂಮರ್ಸ್ ಅಂತ ಕರಿತೀವಿ, ನೆನ್ಪಿಟ್ಕೊಳ್ಳಿ. ಯಾಕೆ ಅನುಭೋಗಿದಾರ ಏನಾಗಿರ್ತದಂದ್ರೆ ಪ್ರತಿಯೊಂದು ವಸ್ತುವಿನ ವಿನ್ಯಾಸ, ಪ್ರತಿಯೊಂದು ವಸ್ತುವಿನ ಬೆಲೆ, ಪ್ರತಿಯೊಂದು ವಸ್ತುವಿನ ಗುಣಮಟ್ಟ, ಅದರ ಬಗ್ಗೆ ಎಲ್ಲನೂ ಕೂಡ ಅವನಿಗೆ ತಿಳುವಳಿಕೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಅವನನ್ನು ಏನಂತ ಕರಿತಾ ಇದ್ದೀವಿ? ಅನುಭೋಗಿ ಜಾಗೃತಿ ಅಂತ ಕರಿತೀವಿ ಸ್ನೇಹಿತರೆ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವಾಗ ಅಂಚ ಅಂಚೆ ಪ್ರಶ್ನೆವಳಿಗಳನ್ನು ನೋಡಿ. ಅಂಚೆ ಪ್ರಶ್ನಾವಳಿಯು ಏನನ್ನು ಒಳಗೊಂಡಿರಬೇಕು ಅಂತ, ಏನನ್ನು ಒಳಗೊಂಡಿರುತ್ತೆ ಅಂತ ನೋಡೋಣ. ಇಲ್ಲಿ ಸ್ವಲ್ಪ ಲೆಟರ್ ಚಿಕ್ಕದಾಗಿದ್ದಾವ, ಹೌದಾ? ಪೌಂಡು ಟೈಪಿಂಗ್ ಮಾಡುವಂಥ ಸಂದರ್ಭದಲ್ಲಿ ಚಿಕ್ಕದಾಗಿದ್ದಾವೆ ಸ್ನೇಹಿತರೆ, ಇರಲಿ. ನೋಡಿ ಸ್ನೇಹಿತರೆ, ಜನಸಂಖ್ಯೆಯಿಂದ ಯಾದೃಚ್ಛಿಕವಾಗಿ ಚಿತ್ರಿಸಿದ ಪ್ರತಿಸ್ಪಂದಕರ ನೋಡಿ, ಪ್ರತಿಸ್ಪಂದಕರ ಸೊ ಆಯ್ಕೆಯನ್ನು ಒಳಗೊಂಡಿರಬೇಕು. ಅಂದರೆ ತಾತ್ವಿಕವಾಗಿ ಒಟ್ಟಾರೆಯಾಗಿ ಗುರಿ ಜನಸಂಖ್ಯೆಯಲ್ಲಿನ ಅದೇ ಸಂಖ್ಯೆಯ ಪುರುಷ ಮತ್ತು ಮಹಿಳೆಯರಿಂದ ಗುರುತಿಸುವುದು. ಅಂದರೆ ಸೊ ಕೊಟ್ಟಿರುವಂಥ ಏನು ಪ್ರಾಪ್ತಾಂಕ ಇರುತ್ತೆ, ಆ ಪ್ರಾಪ್ತಾಂಕ ಒಳಗೆ ಸೊ ಅಲ್ಲೇನಾಗಿರುತ್ತೆ, ಅದು ಪರ್ಟಿಕ್ಯುಲರ್ ಆಗಿ ಅದು ಗಂಡು ಹೆಣ್ಣು ಆಗಿರ್ಬೋದು, ಮೇಲ್ ಫೀಮೇಲ್ ಆಗಿರ್ಬೋದು, ಅವುಗಳನ್ನ ಆರಿಸ್ಕೊಂಡು ನಾವು ಅವುಗಳನ್ನು ಏನು ಮಾಡಬೇಕಾಗುತ್ತೆ, ಸೊ ಕಂಡುಹಿಡಿಬೇಕಾಗಿದೆ. ಆ ಕಂಡುಹಿಡಿಯುವಂಥ ಒಂದು ವಿಧಾನವನ್ನು ಇವತ್ತು ಅಂಚೆ ಪ್ರಶ್ನಾವಳಿಯನ್ನು ಸೊ ಒಂದು ವಿಧಾನದಲ್ಲಿ ಒಳಗೊಂಡಿರಬೇಕಂತ ಆಗತ್ತೆ.
ಇಲ್ಲಿ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಮೂರು, ಸರಿನಾ? ಸೊ ಯೋಜನೆಯ ಉಪಸಂಹಾರ ಹಂತದಲ್ಲಿ ಏನನ್ನು ಮುನ್ ಮುನ್ನಂದಾಜು ಮಾಡಬಹುದು ಅಂತ ನೋಡಿ. ಸೊ ಇಲ್ಲಿ ಮೊದಲೇದಾಗಿ ಒಂದು ಏನಂತಂದರೆ ಒಂದು ಯೋಜನೆ ಇದೆ ಅಂತ ತಿಳ್ಕೊರಿ, ಒಂದು ಪ್ಲ್ಯಾನ್ ಇದೆ, ಅದು ಸರ್ಕಾರದಿರಲಿ ಅಥವಾ ಒಂದು ಖಾಸಗಿ ರಂಗಕ್ಕೆ ಸಂಬಂಧಪಡಲಿ ಅಥವಾ ಒಬ್ಬ ವ್ಯಕ್ತಿಗೆ ಇರಲಿ, ಒಂದು ಇನ್ಸ್ಟಿಟ್ಯೂಟಿಗೆ ಇರಲಿ, ಹೌದಾ? ಸೊ ಅಲ್ಲೇನಾಗಬೇಕು, ನಿರ್ದಿಷ್ಟವಾದಂಥ ಗುರಿ ಇರಬೇಕು, ನಿರ್ದಿಷ್ಟವಾದಂಥ ಉದ್ದೇಶ ಇರಬೇಕು, ಹೌದಾ? ಅದಕ್ಕೆ ಆಗುವಂಥ ಒಂದು ಅರ್ಥ ಕೊಡುವಂಥ ಒಂದು ಪ್ಲ್ಯಾನಿಂಗ್ಗಳನ್ನು ನಾವು ಮಾಡ್ಕೋಬೇಕಾಗತ್ತೆ. ಅವುಗಳನ್ನು ನಾವು ಮುನ್ ಮುನ್ನಾಲೋಚನೆಯಾಗಿ ಅವುಗಳನ್ನು ಉದ್ದೇಶಪೂರ್ವಕವಾಗಿ ನಾವು ಅವುಗಳನ್ನು ತುಲನೆ ಮಾಡಬೇಕಾಗತ್ತೆ. ನೆನಪಿರಲಿ ಸ್ನೇಹಿತರೆ, ಯೋಜಿಸುವಿಕೆ ಅರ್ಥ ಬದಲಾಯಿಸಿ ಬದಲಾಯಿಸಿ ಯೋಜನೆಯ ನಿರ್ದಿಷ್ಟ ಗುರಿ ಅಥವಾ ಉದ್ದೇಶವನ್ನು ಸಾಧಿಸಲು ಅಗತ್ಯವಾದ ಪೂರ್ವ ನಿರ್ಧಾರಿತ ಕಾರ್ಯಮಾರ್ಗವಾಗಿದೆ. ಅಂದರೆ ಇಲ್ಲಿ ನಾನು ಏನು ತೊಗೊಂಡಿದ್ದೀನಿ ನೋಡ್ರಿ, ಇದು ಏನನ್ನು ಮಾಡಬೇಕು, ಯಾವಾಗ, ಎಲ್ಲಿ, ಹೇಗೆ ಅನ್ನುವಂಥ ಒಂದು ಪ್ರಶ್ನೆಗಳು ಬರುತ್ತಲ್ಲ, ಅವೆಲ್ಲನೂ ಕೂಡ ಈ ಒಂದು ಯೋಜನೆಯ ಒಂದು ಉಪಸಂಹಾರ ಹಂತದಲ್ಲಿ ನಾವು ಮುನ್ನ ಅಂದಾಜನ್ನು ಮಾಡಬೇಕಾಗತ್ತೆ, ನೆನಪಿರಲಿ, ಹೌದಾ? ಸೊ ಇವುಗಳನ್ನು ವಿಚಾರನ ಮಾಡಲಿಲ್ಲ ಅಂತಂದರೆ ನಮ್ಮ ಒಂದು ಪ್ರಾಜೆಕ್ಟು ಸೊ ಫೇಲ್ ಆಗುವಂಥ ಸಾಧ್ಯತೆಗಳಿರುತ್ತೆ, ಪ್ಲ್ಯಾನ್ಗಳನ್ನು ಸಕ್ಸಸ್ ಆಗೋದಿಲ್ಲ. ಹಾಗಾಗಿ ಇವೆಲ್ಲನೂ ಕೂಡ ನಾವು ಮಾಡಬೇಕಾಗತ್ತೆ ಸ್ನೇಹಿತರೆ. ಎಸ್ ಎಸ್ ನೋಡಿ ಸ್ನೇಹಿತರೆ, ಇವಾಗ ಇವೆಲ್ಲ ಹೊಸ ಪ್ರಶ್ನೆಗಳು ಬಂದಿರುವಂಥದ್ದು ನೋಡಿ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಸಂಖ್ಯಾತ್ಮಕ ಎರಡು ಅಂಕದ ಪ್ರಶ್ನೆಗಳು. ಸಂಖ್ಯಾತ್ಮಕ ಸಾಧನಗಳನ್ನು ಬಳಸುವ ಯಾವುದಾದರೂ ಎರಡು ಆರ್ಥಿಕ ಚಟುವಟಿಕೆಗಳನ್ನು ಹೆಸರಿಸಿ ಅಂತಿದೆ, ಹೌದಾ? ನಾನು ಸಾಕಷ್ಟು ಕೊಟ್ಟಿದ್ದೀನಿ, ಇದರೊಳಗೆ ಯಾವುದಾದ್ರೂ ಎರಡಾದರೂ ಎರಡು ಅಥವಾ ನಾಲ್ಕಾದರೂ ನೆನ್ಪಿಟ್ಕೊಳ್ಳಿ. ನಾಲ್ಕು ಅಂಕಕ್ಕಾದರೆ ನೀವು ಅಟ್ಲೀಸ್ಟು ಅವ್ರು ಎರಡೇ ಕೇಳಿ ಸ್ನೇಹಿತರೆ, ನಾಲ್ಕು ಬರಿಬೇಕು ನೀವು, ನೆನಪಿರಲಿ. ಯಾಕಂದರೆ ಸೊ ಎರಡು ಕೇಳಿದನಂತೆ ಎರಡೇ ಅಂತ ಬರೆಯೋದು ಬೇಡ, ನಾಲ್ಕು ಬರೀರಿ. ಇಲ್ಲಿ ನೋಡಿ, ನಾನು ಉತ್ಪಾದನೆ, ಅನುಭೋಗ, ವಿತರಣೆ, ಹಣಕಾಸು ವಿನಿಮಯ, ಹೌದಾ, ಸಾರಿಗೆ, ಸಂಪರ್ಕ, ವ್ಯಾಪಾರ, ವಿನಿ ವಿಮೆ. ಸೊ ಇವುಗಳನ್ನೆಲ್ಲನೂ ಕೂಡ ನಾವು ತೊಗೊಂಡಿದ್ದೀನಿ ಸ್ನೇಹಿತರೆ, ಸರಿನಾ? ಸೊ ಇವುಗಳನ್ನು ತಗೊಂಡು ಸೊ ಇವುಗಳನ್ನು ಏನಾಗ್ತಾ ಇದೆ ಅಂದರೆ ಸಂಖ್ಯಾತ್ಮಕ ಸಾಧನಗಳನ್ನು ಬಳಸಲಾಗುತ್ತೆ ಅಂತ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಸಂಖ್ಯೆ ಎರಡು, ಸರಿನಾ? ಈ ಪ್ರಶ್ನೆ ಸಂಖ್ಯೆ ಎರಡು, ಇದರಲ್ಲಿ ಏನೇನಿದೆ ಅಂತ ನೋಡೋಣ. ನೋಡಿ, ಯೋಜನೆಯನ್ನು ಅಭಿವೃದ್ಧಿಪಡಿಸುವಲ್ಲಿ ಮೊದಲ ನಾಲ್ಕು ಹಂತಗಳು ಅಂತ, ಹೌದಾ? ಭಾಳಷ್ಟು ಅದಾವ. ನಾನು ಇದರಲ್ಲಿ ಆರಿಂದ ಎಂಟು ಪಾಯಿಂಟ್ಸ್ಗಳ ಕೊಟ್ಟಿದ್ದೀನಿ. ಸೊ ನೀವೇನು ಮಾಡ್ಕೊಳ್ರಿ, ಅದರ ಒಳಗೆ ಸೊ ಅಟ್ಲೀಸ್ಟ್ ನಾಲ್ಕಾದರೂ ನೆನ್ಪಿಟ್ಕೊಳ್ಳಿ, ಹೌದಾ? ನಾಲ್ಕು ಕೇಳಿದ್ದ ನಾಲ್ಕು ಬರೆದ್ರು ಸರಿ, ಇಲ್ಲ ಆರು ಬರೀರಿ. ನೋಡಿ, ನಾನೇನು ಮಾಡಿದ್ದೀನಿ ಅಂದರೆ ಮೊದಲನೇದಾಗಿ ಪ್ರಾರಂಭವಾದಂಥ ಯೋಜನೆ ಕಾರ್ಯಗತಗೊಳಿಸುವುದು ಮತ್ತು ಮುಚ್ಚುವುದು, ಅಂದರೆ ಅದನ್ನು ಸೊ ಫಿನಿಶಿಂಗ್ ಮಾಡುವಂಥದ್ದು, ಕಂಕ್ಲೂಷನ್ ಕೊಡುವಂಥದ್ದು, ಮೇಲ್ವಿಚಾರಣೆ ಮತ್ತು ನಿಯಂತ್ರಣ, ಕಾರ್ಯಗತಗೊಳಿಸುವುದು ಮತ್ತು ಮುಚ್ಚುವ ಹಂತಗಳ ನಡುವೆ ಹ್ಞೂ ನಡುವಿನ ಹಂತ, ಇದು ಒಂದು. ಸೊ ಅಥವಾ ಈ ಥರನೂ ತೊಗೊಂಡಿದ್ದೀನಿ, ಸರಿನಾ? ಮೊದಲು ಕೊಟ್ಟಿರುವಂಥ ಡೇಟಾ ಇದೆ. ಸೊ ವಿಶ್ಲೇಷಣೆ ಮತ್ತು ಅರ್ಥೈಸುವಿಕೆ, ದತ್ತಾಂಶಗಳ ಸಂಗ್ರಹಣೆ, ಸಮಸ್ಯೆಯನ್ನು ಗುರುತಿಸುವುದು ಮತ್ತು ಉದ್ದೇಶಿತ ಗುಂಪಿನ ಆಯ್ಕೆ, ಇವೆಲ್ಲನೂ ಕೂಡ ಮಲ್ಟಿಪಲ್ ಚಾಯ್ಸ್ನಲ್ಲೇ ಇದ್ದಿರುವಂಥದ್ದು. ಅದನ್ನು ಇಲ್ಲಿ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಸರಿನಾ? ನೀವು ಯಾವುದಾದ್ರೂ ಬರೆದ್ರೂ ಸರಿ, ಮೇಲಿಂದಾದರೂ ಬರೀರಿ ಅಥವಾ ಕೆಳಗಡೆ ಈಗ ನಾಲ್ಕು ಆರು ಅಂತ ಕೊಟ್ಟಿದ್ದೀನಲ್ಲ ಅದಾದರೂ ಬರ್ಕೊಳ್ಳಿ, ಸರಿನಾ? ಯಾವುದು ಸರಿಯಾಗುತ್ತೆ.
ಎಸ್, ಇವಾಗ ನೋಡಿ ಸ್ನೇಹಿತರೆ, ಇವು ಯಾವುದೂ ಕೂಡ ಎಲ್ಲೂ ಇಲ್ಲ, ಹೌದಾ? ಸೊ ನಾನೇ ಇದನ್ನು ರೆಡಿ ಮಾಡಿ ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ, ನೆನಪಿರಲಿ, ಹೌದಾ? ಇದಿಷ್ಟು ನೋಡ್ಕೊಳ್ಳಿ. ಇದರಲ್ಲಿ ನಿಮ್ಗೆ ಮೂರು ಅಂಕ ಡೆಫಿನೆಟ್ ಆಗಿ ಆನ್ಯುವಲ್ಗೆ ಬರುತ್ತೆ, ಮಿನಿಮಮ್ ಮೂರು. ಸೊ ಎಕ್ಸಿ ಹೆಚ್ಚಿಗೆ ಅಂತಂದರೆ ಒಂದೊಂದು ಸಲ ಐದು ಮಾರ್ಕ್ಸ್ನು ಬರುವಂಥ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ನೋಡಿ, ದತ್ತಾಂಶ ದತ್ತಾಂಶ ಸಂಗ್ರಹಣೆಯಲ್ಲಿ ಮಾಧ್ಯಮಿಕ ಮೂಲಗಳನ್ನು ಯಾವಾಗ ಬಳಸಲಾಗುತ್ತದೆ, ಯಾವ ಸಮಯದಲ್ಲಿ ಬಳಸಲಾಗುತ್ತೆ ಅಂತ ಕೊಟ್ಟಿದ್ದಾನೆ ನೋಡಿ. ದ್ವಿತೀಯ ಅಥವಾ ದ್ವಿತೀಯ ಅಂದರೆ ಮಾಧ್ಯಮಿಕ ದತ್ತಾಂಶ ಪ್ರಾಥಮಿಕ ಬಳಕೆದಾರರನ್ನು ಹೊರತುಪಡಿಸಿ ಬೇರೆಯವರಿಂದ ಸಂಗ್ರಹಿಸಲಾದ ದತ್ತಾಂಶವನ್ನು ಸೂಚಿಸುತ್ತದೆ, ಹೌದಾ? ಎಸ್, ಯಾಕಂದರೆ ಸ್ನೇಹಿತರೆ ಇದು ಮಾಧ್ಯಮಿಕ ದತ್ತಾಂಶ ಏನಾಗ್ತಾ ಇದೆ, ಪ್ರಥಮ ಬಾರಿಗೆ ನಾವು ಅದನ್ನು ಕಲೆಕ್ಷನ್ ಮಾಡಿರುವುದಿಲ್ಲ, ಆಲ್ರೆಡಿ ಬೇರೆಯವರು ಮಾಡಿರೋದನ್ನು ನಾವು ತೊಗೊಂಡಿರ್ತೀವಿ, ಹೌದಾ? ಸೊ ಬೇರೆ ಬೇರೆ ರೀತಿಯಾದಂಥ ಒಂದು ಪಬ್ಲಿಕೇಶನ್ಸ್ ಆಗಿರುವಂಥದ್ದು, ಅದನ್ನು ಪ್ರಕಟಣೆ ಮಾಡಿರುವಂಥದ್ದು, ಅದನ್ನು ನಾವು ನಮ್ಮ ಮುಂದಿನ ಒಂದು ಅನುಕೂಲಕ್ಕಾಗಿ ಅದನ್ನು ಬಳಸ್ಕೊಂಡಿರ್ತೀವಿ, ಅದು ನೆನಪಿರಲಿ ನಿಮಗೆ, ಹೌದಾ? ಸಾಮಾಜಿಕ ವಿಜ್ಞಾನಕ್ಕೆ ಸಂಬಂಧಿಸಿದ ಮಾಧ್ಯಮಿಕ ದತ್ತಾಂಶ ಸಾಮಾನ್ಯ ಮೂಲಗಳ ಜನಗಣತಿಗಳು, ಸರ್ಕಾರಿ ಇಲಾಖೆಗಳಿಂದ ಪ್ರಕಟಿತವಾಗಿರುವಂಥ ಅಥವಾ ಸಂಗ್ರಹಿಸಲ್ಪಟ್ಟಂಥ ಮಾಹಿತಿ, ಸಾಂಸ್ಥಿಕ ದಾಖಲೆ ದಾಖಲೆಗಳು ಹಾಗೂ ಇತರ ಸಂಶೋಧನಾ ಉದ್ದೇಶಗಳಿಗಾಗಿ ಮೂಲತಃ ಸಂಗ್ರಹಿಸಲಾದ ದತ್ತಾಂಶಗಳನ್ನು ಒಳಗೊಂಡಿರುತ್ತದೆ. ನೋಡಿ, ಅಂದರೆ ಇಲ್ಲಿ ಕರ್ನಾಟಕ ಸರ್ಕಾರ ಪ್ರಕಟಣೆ ಮಾಡಿರುವಂಥ ಏನು ಬಜೆಟ್ ಇರುತ್ತೆ, ಹೌದಾ, ನೆನಪಿರ್ಬೋದು. ರಾಜ್ಯ ಪತ್ರ ಅಂತ ಹೊರಡಿಸುತ್ತೆ, ಅದು ಆಗಿರ್ಬೋದು. ಮತ್ತು ಕೇಂದ್ರ ಸರ್ಕಾರ ಮುಂಗಡ ಪತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಬಜೆಟನ್ನು ಹೊರಡಿಸುತ್ತೆ, ಅದಾಗಿರ್ಬೋದು. ಸೊ ಬೇರೆ ಬೇರೆ ಮ್ಯಾಗಝಿನ್ಸ್ಗಳು ಪ್ರಕಟಣೆ ಆಗಿರುವಂಥದ್ದು, ಇವೆಲ್ಲನೂ ಇದ್ರೊಳಗೆ ಸೇರಿಸ್ಬೋದು ಸ್ನೇಹಿತರೆ, ನೆನಪಿಟ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಕೊನೆಯ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ. ಇಲ್ಲ ಐದು ಇದಾವೆ, ಸಾರಿ ನಾಲ್ಕು ಅಂತ ಹೇಳ್ತಾ ಇದ್ದೀನಿ ಈ ಅಧ್ಯಾಯದಲ್ಲಿ. ಸೊ ಇನ್ನೊಂದು ಎಷ್ಟು, ಹಾಂ ಐದು ಪ್ರಶ್ನೆಗಳಿದಾವೆ ಸ್ನೇಹಿತರೆ. ಸೊ ಇದು ನಾಲ್ಕನೇದು, ಸರಿನಾ? ಇದನ್ನು ಕೂಡ ಹೊಸದಾದಂಥ ಒಂದು ನಿಮ್ಗೆ ಸೇರ್ಪಡೆಯಾಗಿರುವಂಥ ಪ್ರಶ್ನೆ ಸ್ನೇಹಿತರೆ. ದತ್ತಾಂಶ ವಿಶ್ಲೇಷಣೆ ಮತ್ತು ವ್ಯಾಖ್ಯಾನಕ್ಕೆ ಸಹಕರಿಸುವ ಯಾವುದಾದರೂ ಎರಡು ಸಂಖ್ಯಾತ್ಮಕ ಸಾಧನಗಳನ್ನು ವಿವರಿಸಿ. ಅಂದರೆ ಇಲ್ಲಿ ಅರ್ಥಮೆಟಿಕ್ ಮೀನ್ ನಮ್ಗೆ ಹೆಲ್ಪ್ ಮಾಡುತ್ತೆ, ಸೊ ಮೀಡಿಯನ್ ಹೆಲ್ಪ್ ಮಾಡುತ್ತೆ. ಸೊ ಇವೆಲ್ಲನೂ ಕೂಡ ನಮ್ಗೆ ಮುಂದಿನ ಒಂದು ಅಧ್ಯಯನಕ್ಕೆ ಅಂಕಿ ಸಂಖ್ಯೆಗಳನ್ನು ವಿವರಣೆ ಕೊಡೋಕ್ಕೆ ನಮ್ಗೆ ತುಂಬ ಅನುಕೂಲಕರ ಮಾಡಿಕೊಟ್ಟಿದೆ, ನೆನಪಿರಲಿ ನಿಮಗೆ, ಹೌದಾ? ನೋಡಿ, ವಿವರಣಾತ್ಮಕ ಅಂಕಿ ಅಂಶಗಳು ಇದು ಸರಾಸರಿ ಮತ್ತು ಮಧ್ಯ ಮಧ್ಯಾಂತ ಆಗಿದೆ, ಮಧ್ಯಾಂಕ ಅಂತ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಟೈಪ್ ಮಾಡುವಾಗ ಸೊ ಅದು ಬರಲಿಲ್ಲ, ಹಾಗೆ ಬಂದಿದೆ, ಹೌದಾ? ಸೊ ಮಧ್ಯಾಂತ ಆಗಿದೆ, ಅದು ಮಧ್ಯಾಂಕ ಆಗಬೇಕು ಸ್ನೇಹಿತರೆ, ಸರಿನಾ? ಅದು ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಸೂಚ್ಯಂಕಗಳನ್ನು ಬಳಸಿಕೊಂಡು ದತ್ತಾಂಶವನ್ನು ಸೊ ಸಾರಾಂಶಗೊಳಿಸುತ್ತದೆ ಮತ್ತು ಇನ್ನೊಂದು ತಾತ್ವಿಕ ಅಥವಾ ತಾರ್ಕಿಕ ಅಂಕಿಅಂಶಗಳು ಹಾಗೂ ವಿದ್ಯಾರ್ಥಿ ಅಂದರೆ ಸೊ ಟೆಸ್ಟಿಗೆ ಸಂಬಂಧಪಟ್ಟಂಥ ಟಿ ಪರೀಕ್ಷೆಗೆ ಅಂತ ತೊಗೊಂಡಿದ್ದೀನಿ. ಸಂಖ್ಯೆಶಾಸ್ತ್ರೀಯ ಪರೀಕ್ಷೆಗಳು ಸೊ ಬಳಸಿ ಬಳಸಿಕೊಂಡು ದತ್ತಾಂಶ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ಸೊ ಇವೆಲ್ಲನೂ ಕೂಡ ಸೊ ಎದಕ್ಕೆ ಸಂಬಂಧಪಡುತ್ತೆ ಅಂದರೆ ಈ ಒಂದು ದತ್ತಾಂಶ ವಿಶ್ಲೇಷಣೆಗೆ ಸೊ ಒಂದು ವ್ಯಾಖ್ಯಾನವನ್ನು ರೂಪಿಸುವಂಥದ್ದು, ಆ ಒಂದು ಸಂದರ್ಭಕ್ಕೆ ಸಹಕಾರಿಯಾಗುವಂಥ ಒಂದು ನಮಗೆ ಟೂಲ್ಸ್ಗಳು, ಸರಿನಾ? ಇದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಐದನೆಯ ಪ್ರಶ್ನೆ. ಹಾಂ ಐದನೇ ಪ್ರಶ್ನೆ ಇದು ಕೊನೆಯ ಪ್ರಶ್ನೆ ಆಗಿದೆ ಸ್ನೇಹಿತರೆ, ನೆನಪಿರಲಿ. ಏನಿದೆ ಅಂತ ನೋಡಿ, ಗ್ರಂಥಸೂಚಿಯಲ್ಲಿ ಉಲ್ಲೇಖಿಸಬೇಕಾಗಿದ್ದ ಅಂತ ಸೊ ಉಲ್ಲೇಖಿಸಬೇಕಾದ ಮಾಧ್ಯಮಿಕ ಮೂಲಗಳಿಗೆ ಯಾವುದಾದರೂ ಎರಡು ಉದಾಹರಣೆಗಳನ್ನು ಕೊಡಿರಿ, ಹೌದಾ? ಮಾಧ್ಯಮಿಕ ಮೂಲಗಳ ಸಾಮಾನ್ಯ ಉದಾಹರಣೆಗಳಲ್ಲಿ ಶೈಕ್ಷಣಿಕ ಪುಸ್ತಕಗಳು ಅಂದರೆ ಜನರಲ್ ಲೇಖನಗಳು, ಜ ಜನರ ಜನರಲ್ಸ್ ಅಂತ ನಿಮ್ಗೆ ಇವು ಬ ಮ್ಯಾಗ್ಝಿನ್ಸ್ ಎಲ್ಲ ಬರುತ್ತಲ್ಲ ಅವುಗಳು, ಹೌದಾ? ಮತ್ತು ವಿಮರ್ಶೆಗಳು, ಪ್ರಬಂಧಗಳು, ಪಠ್ಯಪುಸ್ತಕಗಳು, ಹೌದಾ? ಅದು N C R T book ಆಗಿರ್ಬೋದು, ಬೇರೆ ಆಥರ್ಗಳನ್ನು ಪ್ರಕಟಣೆ ಮಾಡಿ ಇರ್ಬೋದು, ಇವೆಲ್ಲನೂ ಕೂಡ ಇದಕ್ಕೆ ಬರುತ್ತೆ. ಪ್ರಾಥಮಿಕ ಮೂಲಗಳನ್ನು ಸಂಕ್ಷೇಪಿಸುವ ಮತ್ತು ಮೌಲ್ಯಮಾಪನ ಮಾಡುವ ಅಥವಾ ಅರ್ಥೈಸುವ ಯಾವುದಾದರೂ ದ್ವಿತೀಯ ಮೂಲ ಸೊ ಆಗಿರಬಹುದು. ಇವೆಲ್ಲನೂ ಕೂಡ ಏನಾಗಿರುತ್ತೆ ಸೆಕೆಂಡ್ರಿ ಡೇಟಾಕ್ಕೆ ಸೊ ಒಂದು ಹೆಚ್ ಸಹಕಾರಿಯಾಗಿರುವಂಥದ್ದು, ಒಂದು ಉದಾಹರಣೆಯಾಗಿರುವಂಥದ್ದು, ಹೌದಾ? ಎಸ್. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಕೊಡ್ಬೇಕು ಅಂದ್ಕೊಂಡಿದ್ದೆ. ಸೊ ನಾ ಮಾಡ್ತಾ ಇರುವಂಥ ವರ್ಕು, ಹೌದಾ? ಸೊ ನಾ ಮಾಡ್ತಾ ಇರುವಂಥ ಒಂದು ಕೆಲಸ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಟ್ವೆಂಟಿ ನೈನ್ ರುಪೀಸ್ ಇದೆ. ಯಾಕಂದರೆ ಸೊ ನನಗೆ ಇವಾಗ ತಾನೇ ಯೂಟ್ಯೂಬ್ನಿಂದ ಎಲ್ಲನೂ ಕೂಡ ಏನಾಗ್ತಾ ಇದೆ, ಸ್ವಲ್ಪ ಅರ್ನಿಂಗ್ ಸ್ಟಾರ್ಟ್ ಆಗಿದೆ. ಆ ಅರ್ನಿಂಗಲ್ಲಿ ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಇರಲಿ ಅಂತೇಳಿ ಡೈರೆಕ್ಟ್ ಯಾರೂ ಕೂಡ ನನಗೆ ಸೊ ಅಮೌಂಟ್ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಬೇಡಿ. ಸೊ ಡೈರೆಕ್ಟ್ ಏನಂತಂದರೆ ಪ್ಲೇ ಸ್ಟೋರಿಗೆ ಅದು ಹೋಗುತ್ತೆ. ಸೊ ಹಾಗಾಗಿ ಯೂಟ್ಯೂಬ್ಗೆ ಹೋಗುತ್ತೆ ಫಸ್ಟ್. ಅದಕ್ಕೋಸ್ಕರ ಟ್ವೆಂಟಿ ನೈನ್ ರುಪೀಸ್ ಇಟ್ಟಿದ್ದೀನಿ. ಮತ್ತು ಇಲ್ಲ ಸೂಪರ್ ಅನ್ನುವಂಥದ್ದು ಕ್ಲಿಕ್ ಮಾಡಿದ್ರೆ ಅದಕ್ಕೆ ಹಂಡ್ರೆಡ್ಗಿಂತಲೂ ಜಾಸ್ತಿನೂ ಕೂಡ ನೀವು ಇದು ಮಾಡ್ಬೋದು. ಅದೇನಾಗುತ್ತೆ, ಡಾಲರ್ಗೆ ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನನಗೆ ಹಂಡ್ರೆಡ್ ಡಾಲರ್ ಆಗಬೇಕು, ಅದಕ್ಕೆ ರಿಫಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಹೌದಾ? Thank you every one, ಧನ್ಯವಾದಗಳು ಮತ್ತು love you all, thank you.